ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಸಿರಿಮನೆ ಫಾಲ್ಸ್ಗೆ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಇಷ್ಟಪಡುವಂಥ ಪ್ಲೇಸ್. ನಾನು ತುಂಬ ಸಲ ಹೋಗಿದ್ದೀನಿ, ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಸೊ ನನ್ನ ಫೇವ್ರೆಟ್ ಪ್ಲೇಸಲ್ಲಿ ಸಿರಿಮನೆ ಫಾಲ್ಸ್ ಕೂಡ ಒಂದು ಹೌದು.
ಜನವೋ ಜನ ಜನ ಜಂಗುಳಿ ಗಾಡಿ ಇಡುದಲ್ಲಿ ಇಲ್ಲಿ ಇಡುವಲ್ಲ
ಹಾಂ, ಕಿಗ್ಗದಿಂದ ಒಂದು ಮೂರು ಮೂರುವರೆ ಕಿಲೋಮೀಟರ್ ಇದೆ. ಸೊ ಇಲ್ಲಿ ಪಾರ್ಕ್ ಮಾಡಿ ಇವಾಗ ಫಾಲ್ಸ್ಗೆ ಎಂಟರ್ ಆಗಬೇಕು.
ಸಾಕ ಅಂತ.
ಹ್ಞೂ ಸಾಕು. ಇಲ್ಲಿ ಕೌಂಟರಲ್ಲಿ ಟಿಕೆಟ್ ತೊಗೊಂಡು ನಾವು ಒಳಗೆ ಹೋಗಬೇಕು. ಆ್ಯಂಡ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ಆರು ಗಂಟೆ. ಸೊ ಸಂಜೆ ಆರು ಗಂಟೆ ಮೇಲೆ ಕ್ಲೋಸ್ ಮಾಡ್ತಾರೆ. ಇಲ್ಲಿಗೆ ಬರೋರು ಆರು ಗಂಟೆ ಒಳಗಡೆನೆ ಬಂದು ಹೋಗಬೇಕು. ಸ್ಟೆಪ್ಸ್ ಇಳ್ಕೊಂಡು ಹೋಗ್ತಾ ಇದ್ದೀವಿ.
ಹಾಯ್ ನೋಡಿ, ಬಂದ್ರಲ್ಲ ಸಿರಿಮನೆ ಫಾಲ್ಸ್ಗೆ. ಆಗ ಒಳ್ಳೆ ಜನ ಇದ್ರಂತೆ, ಈಗ ಆರು ಗಂಟೆ ಆಯ್ತಲ್ಲ, ಎಲ್ಲ ಹೋಗ್ಲಿಕ್ಕೆ ಆಯ್ತು.
ಹ್ಮ್
ನೀರು ಬರುದು ನೋಡಿ ಸೌಂಡ್.
ಹೇಗೆ ಸೌಂಡ್ ಕೇಳ್ತಾ ಇದೆ ಅಂದ್ರೆ ವಾವ್.
ನಾನುಂಟಲ್ಲ, ನಾನು ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಹಿಂದೆ ಬಂದಿದ್ದೆ ಫ್ಯಾಮಿಲಿ ಒಟ್ಟಿಗೆ, ಮದುವೆ ಆಗುದಕ್ಕಿಂತ ಮುಂಚೆ. ಆಗ ಈ ಸ್ಟೆಪ್ ಎಲ್ಲ ಇರ್ಲಿಲ್ಲ. ನಾವು ಎಂತ ಸಣ್ಣ ಸಣ್ಣ ಕಲ್ಲು ಕಾಲು ದಾರಿ ಅಂತ ಹೇಳ್ತಾವಲ್ಲ, ಅದೇ ಇದ್ದದ್ದು. ಇದು ಈ ಪ್ಲಾಟ್ಫಾರ್ಮ್ ಅದು ಇದೆಲ್ಲ ಯಾವುದೂ ಇರ್ಲಿಲ್ಲ. ಈಗ ಒಳ್ಳೆ ಚಂದ ಆಗಿದೆ.
ಕೊರೋನಾ ಬಂದ
ಅದೆಲ್ಲ ಕೊರೋನಾ ಟೈಮಲ್ಲಿ ಮಾಡಿದ್ದು.
ಹಾ ಕೊರೋನಾ ಹಾ ಇದೆಲ್ಲ ಕೊರೋನಾ ಟೈಮಲ್ಲಿ ಮಾಡಿದ್ದಲ್ಲ, ಕರೆಕ್ಟ್.
ಮೊದಲು ನಾವು ಬರುವಾಗ ಇಷ್ಟೆಲ್ಲ ಜನ ಬರ್ತಿರ್ಲಿಲ್ಲ. ಈಗೆಲ್ಲರಿಗೆ ಗೊತ್ತಾಗಿದೆ ಸಿರಿಮನೆ ಫಾಲ್ಸ್.
ಹೌದು ಹೌದು. ಫೈನಲಿ ರೀಚ್ ಆಗಿದ್ದೀವಿ ನಾವು ಫಾಲ್ಸ್ಗೆ. ನೋಡಿ ಫಾಲ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಅಲ್ಲಿ ಅದು ಇದು ಮಾಡುದು ಮಾಡುವ ವ್ಯವಸ್ಥೆ ಉಂಟು. ಪ್ಲಾಟ್ಫಾರ್ಮ್ ಎರಡು ಮೇಲೆ ಉಂಟು.
ಹಾಗೆ ಇಲ್ಲಿ ಸ್ಟೆಪ್ಸ್ ಕೂಡ ಇದೆ ಮೇಲೆ, ಅಲ್ಲಿಂದ ಬೇಕಾದರೂ ನಾವು ನೋಡ್ಬೋದು. ತುಂಬ ಹೈಟಲ್ಲಿ ನೋಡಿದ್ರೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀರಲ್ಲಿ ಆಟ ಆಡೋಕೆ ಇಷ್ಟ ಆದವರು ಬೇಕಿದ್ರೆ ಇಲ್ಲಿ ಆಟ ಆಡಿಕೊಂಡು ಸ್ನಾನನೂ ಮಾಡ್ಬೋದು. ಡ್ರೆಸ್ ಚೇಂಜಿಗೆ ಆಪ್ಷನ್ ಕೂಡ ಇದೆ. ಸೊ ಅದ್ರ ಬಗ್ಗೆ ಏನು ಟೆನ್ಷನ್ ಬೇಡ.
ಸೊ ಫಾಲ್ಸ್ ನೋಡಿ ಆಯಿತು, ಇವಾಗ ವಾಪಸ್ ಹೋಗ್ತಾ ಇದ್ದೀವಿ ಸ್ಟೆಪ್ಸ್ ಹತ್ಕೊಂಡು. ಎಲ್ರಿಗೂ ತುಂಬ ಚಳಿ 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 ಆಗ್ತಾ ಇದೆ. ಸೊ ಬಿಸಿ ಬಿಸಿ ಏನಾದ್ರು ತಿನ್ನೋಣ ಅಂತ ಇವಳಂತೂ ಅವಾಗಿಂದ ತಿನ್ಬೇಕು ತಿನ್ಬೇಕು ಅಂತ ಇದ್ದಾಳೆ.
ಮಳೆಗಾಲದಲ್ಲಾದ್ರೆ ಇಲ್ಲೂ ಎಲ್ಲ ನೀರ್ ಹರಿಯುತ್ತೆ.
ಹಾಂ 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 ಸೊ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲೊಂದು ಸೂಪರ್ ಆಗಿರೋ ಭಟ್ರು ಕ್ಯಾಂಟೀನ್ ಸಿಕ್ಕಿದೆ ನಮಗೆ ಸಿರಿಮನೆ ಫಾಲ್ಸಲ್ಲಿ.
ಬಿಸಿ ಬಿಸಿ ಬಜ್ಜಿ ಬೋಂಡ, ಚರ್ಮುರಿ ಚರ್ಮುರಿ ಚರ್ಮುರಿ, ಸಿರಿ ಸ್ಪೆಷಲ್ ಚರ್ಮುರಿ ಮಾಡ್ತೀವಿ ನಾವು. ಏನೇನೆಲ್ಲ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಬೀಟ್ರೋಟು, ಪುದೀನ ಸೊಪ್ಪು, ಚಟ್ನಿ, ಗರಂ ಮಸಾಲ, ಖಾರ ಪುಡಿ, ಆಯಿಲು ಎಲ್ಲ ಹಾಕ್ಬಿಟ್ಟು ಒಳ್ಳೆ ರೀತಿಯಲ್ಲಿ ರೌಂಡ್ ಹೊಡ್ಸಿದ್ರೆ ಒಂದು ಚರ್ಮುರಿ ತಿಂದವ್ರು ಇನ್ನೂ ನಾಲ್ಕು ತಿನ್ಬೇಕು ಅನ್ಸುತ್ತೆ.
ಮಸಾಲ ಮಂಡಕ್ಕಿ ತುಂಬ ಚೆನ್ನಾಗಿದೆ ಟೇಸ್ಟ್ ಎಲ್ಲದು. ಮಂಡಕ್ಕಿ ಇದೆ, ಆಮೇಲೆ ಮ್ಯಾಗಿ, ಮತ್ತು ಬೋಂಡ ಇದೆ, ಕಾಫಿ, ಟೀ, ಜ್ಯೂಸ್ ಎಲ್ಲ ಪ್ರತಿಯೊಂದು ಇದೆ. ಇಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಇಲ್ಲಿ ವಿಸಿಟ್ ಮಾಡ್ತಾರಂತೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾವು ಫಸ್ಟಿಗೆ ಚುರುಮುರಿ ಆರ್ಡ್ರ್ ಮಾಡಿದ್ವಿ, ಸಖತ್ತಾಗಿದೆ.
ಮನೆ ಮನೆಯವರನ್ನ ತರೀಕ ಮನೆ ಹೋಗ್ಬೇಕಾ ಬರೋದು.
ಚರ್ಮುರಿ ಅಂದ್ರೆ ಚರ್ಮುರಿ, ನಮ್ಮ ಮಂಗಳೂರಿನ ಚರ್ಮುರಿಯಾಗ ಉಂಟು.
ಹ್ಞೂ ಏನ
A one first class, A plus plus.
ನೋಡಿ ಚುರ್ಮುರಿ.
ನಾವು ಆ್ಯಕ್ಚುಲಿ ಒಂದೇ ಆರ್ಡ್ರ್ ಮಾಡಿರೋದು, ಇವಾಗ ತುಂಬ ಚೆನ್ನಾಗಿದೆ. ಮತ್ತೆ ಪ್ಲಸ್ ಎರಡು ಪ್ಲೇಟ್ ಹೇಳ್ಬಿಡೋಣ.
ಹ್ಮ್ ಎಸ್.
ಡನ್.
ನಿನಗೊಂದು ಮ್ಯಾಗಿ ತಿನ್ನುವ ಅಂತ ಆಸೆ ಆಯ್ತು, ನೋಡು ಹೇಗಾಗಿದೆ ಅಂತ. ಬಿಸಿ ಬಿಸಿ ಮ್ಯಾಗಿ, ಹೌದಾ?
ಹ್ಞೂ ಹಾಂ, ಮಳೆಯಲ್ಲಿ ತಿನ್ನೋಕೆ ಚೆನ್ನಾಗಾಗುತ್ತೆ.
ಆಹಾ,
ಕಾಫಿ ಟೀ ಚರ್ಮುರಿ ಬಜ್ಜಿ ಬೋಂಡ ಗೋಬಿ ಮಂಚೂರಿ ಮ್ಯಾಗಿ ನೂಡಲ್ಸ್, ಬಿಸಿ ಬಿಸಿ ಬಜ್ಜಿ, ಬಿಸಿ ಗೋಬಿ, ಮ್ಯಾಗಿ, ಚರ್ಮುರಿ, ಕಾಫಿ ಟೀ, ಎಣ್ಣೆಯಿಂದ ಬಾಯಿಗೆ ಬಳಕೆ ಬಜ್ಜಿ, ಮೆಣಸಿನಕಾಯಿ ಬಜ್ಜಿ,
ಸೂಪರ್.
ಭಟ್ರು ಕ್ಯಾಂಟೀನಲ್ಲಿ ಭಟ್ರು ಹೇಗೆ ಹೇಳ್ತಾ ಇದ್ದಾರೆ ನೋಡಿ.
ಚರ್ಬರಿ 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 bajji gobi Maggi
Sirimane special bajji.
coffee tea coffee tea coffee tea coffee tea.
ಜಾತ್ರೆ ಈಗ ಇಲ್ಲಿಗ ಮ್ಯಾಗಿದಿಂದ ಆಯ್ತು, ಬಾಳೆಕಾಯಿ ಬೋಂಡದಿಂದ ಆಯ್ತು, ಮೆಣಸಿನ ಬೋಂಡ ಆಯ್ತು, ಮತ್ತೆ ಗೋಬಿ ಆಯ್ತು, ಎಲ್ಲ ಸಹ ಟಿಪ್ ಟಾಪ್ ಎ ಒನ್.
ಹಾಂ ಚೆನ್ನಾಗಿತ್ತಾ?
ಇದು ನೀವು ಎಷ್ಟು ವರ್ಷದಿಂದ ಇಲ್ಲಿ ಇದು ಮಾಡ್ತಾ ಇದ್ದೀರಿ?
ನಾವು ಎರಡು ಸಾವಿರದ ಏಳರಿಂದ ಮಾಡ್ತಾಯಿದ್ದೀವಿ.
ಓ, ಎರಡು ಸಾವಿರದ ಏಳರಿಂದ.
ಎರಡು ಸಾವಿರದ ಏಳರಿಂದ, ಸಾಧಾರಣ ಒಂದು ಹದಿನೆಂಟು ವರ್ಷ ಆಯ್ತು.
ವಾವ್.
ಕಸ್ಟಮರ್ ಎಲ್ಲ ಯಾವ ಟೈಮಲ್ಲಿ ಜಾಸ್ತಿ ಬರುದು ಇಲ್ಲಿಗೆ?
ಜನವರಿ ಫೆಬ್ರವರಿ
ಜನವರಿ ಫೆಬ್ರವರಿಯಲ್ಲಿ ನೀರು ಇರ್ತದ ಕೆಳಗೆ?
ಇಲ್ಲ, ನೀರು ಫುಲ್ ಇರ್ತದೆ.
ಫುಲ್ ಇರ್ತದಲ್ಲ, ಬಂದು ಈಜಿ ಇಲ್ಲಿ ಬಂದು ಹೊಟ್ಟೆ ಫುಲ್ ಮಾಡಿ ಹೋಗ್ತಾರೆ.
ಫುಲ್ ಮಾಡ್ತಾರೆ, ಖಾಲಿ ಮಾಡ್ತಾರೆ ಗೊತ್ತಿಲ್ಲ.
ಹಾ, ಅಂತೂ ತಿಂದು ಹೋಗ್ತಾರೆ ಅಲ್ಲ.
ನೀವು ತಂದೆ ಮಗನೇ ಇದನ್ನೆಲ್ಲ ನಡೆಸ್ತಿರೋದಾ ಹೋಟೆಲ್ ಎಲ್ಲ?
ಇಲ್ಲ, ಒಂದು ಜನ ಇದ್ದಾರೆ.
ಒಬ್ರು ಜನ ಇದ್ದಾರೆ.
ಜನ ಇದ್ದಾರಾ? ಹಾ ಹಾ ಹಾ.
ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಕೊಡ್ತೀವಿ. ಟೂರಿಸ್ಟ್ ಬಂದಾಗ ಎಣ್ಣೆಯಿಂದ ಬಾಯಿಗೆ ಕೊಡ್ತೀವಿ, ಅಷ್ಟು ಹಾಟಲ್ಲಿ ಇರುತ್ತೆ. ಈ ಬಜ್ಜಿಗೆ ನಮ್ಗೆ ಆಲ್ಮೋಸ್ಟ್ ಲೋಕಲಿಂದ ಹಿಡಿದು ಟೂರಿಸ್ಟು ಕೂಡ ತುಂಬ ಕಸ್ಟಮರ್ಸ್ ಇಲ್ಲಿ ಬಂದಾಗ ಸಿರಿಮನೆಯಲ್ಲಿ ಭಟ್ರ ಕ್ಯಾಂಟೀನು, ಸಿರಿ ಸ್ಪೆಷಲ್ ಬಜ್ಜಿ ಅಂತ ಹೇಳಿ ತಿಂತಾರೆ.
ಫುಲ್ ಫೇಮಸ್.
ಅದಕ್ಕೆ ಬಜ್ಜಿ ಚರ್ಮುರಿ ಇದು ಭಾಳ ಫೇಮಸ್ಸು. ಅದೇ ಕ್ರಮದಲ್ಲಿ ನೀವು ಮನೇಲಿ ಮಾಡಿದ್ರು ಕೂಡ ಆಗುತ್ತೆ, ಬಟ್ ಈ ಟೇಸ್ಟ್ ಬರಲ್ಲ.
ಇಲ್ಲಿ ಮಾಡಿದ್ರೆ ಮಾತ್ರ ಈ ಟೇಸ್ಟ್.
ಈಗ ಮೆಣಸಿನ್ಕಾಯಿ ಚೆನ್ನಾಗಿ ಮಾಡಿ ಇಲ್ಲಿ ಮಾಡಿದ್ರೆ ಮಾತ್ರ ಈ ಜಾಗದ ಗುಣ ಚೆನ್ನಾಗಿ ಬರುತ್ತೆ.
ಹ್ಮ್
ಬಾಳೆಕಾಯಿನ ಅಷ್ಟೇ ಈ ಥರ ಕಟ್ ಮಾಡಿಬಿಟ್ಟು ಒಂದು ಕ್ರಾಸಲ್ಲಿ ಹಿಡಿದು ಹೀಗೆ ಕಟ್ ಮಾಡಿಬಿಟ್ರೆ ದಪ್ಪನೂ ಬರುತ್ತೆ, ಒಳ್ಳೆ ಟೇಸ್ಟ್ ಆಗಿ ದಪ್ಪ ದಪ್ಪ ದೊಡ್ಡ ದೊಡ್ಡ ಬೋಂಡನೂ ಆಗುತ್ತೆ.
ಹ್ಮ್
ಇದು ಸಿರಿಮನೆಯಲ್ಲಿ ಮಾತ್ರ ನಿಮಗೆ ದರ್ಶನಿ ಥರ ನಿಮ್ಮ ಕಣ್ಣೆದುರುಗಡೆನೆ ಮಾಡಿಕೊಡ್ತೀವಿ.
ಸ್ಪೆಷಲ್ ಅಂದ್ರೆ ಇಲ್ಲಿ ಯಾವುದು ನೀವು ಮಾಡುದ್ರಲ್ಲಿ?
ನಾವು ಮಾಡಿದ್ರೆ ಗೋಬಿ, ಮ್ಯಾಗಿ.
ಗೋಬಿ ಮ್ಯಾಗಿ ಅಲ್ಲ?
ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಇದು ತುಂಬ ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಮ್
ಏಪ್ರಿಲ್ ಮೇ ಅಂತ ಸೆಕೆನಲ್ಲೂ ಕೂಡ ನಮ್ಗೆ ಈ ಬಜ್ಜಿ ಸಿಕ್ಕಾಪಟ್ಟೆ ಓಡುತ್ತೆ.
ಹ್ಮ್
ನವೆಂಬರ್ ಡಿಸೆಂಬರ್ ಚಳಿಗಾಲದಲ್ಲೂ ಹೋಗುತ್ತೆ.
ಹಾ ಹಾ ಹಾ.
ಬಜ್ಜಿಗೆ ಚರ್ಮುರಿಗೆ ಸಿಕ್ಕಾಪಟ್ಟೆ ಫೇಮಸ್ ಇದೆ.
ಈಗ ಇಲ್ಲಿ ಸ್ಪ್ರೈಟ್ ಮಸಾಲ ಅಂತ ತುಂಬಾ ಫೇಮಸ್ ಸಿರಿಮನೆ ಫಾಲ್ಸಲ್ಲಿ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡ್ತಾರೆ ಇವಾಗ.
ಇದು ಸ್ಪ್ರೈಟ್ ಮಸಾಲ ಅಂತೇಳಿ ಸಿರಿ ಸ್ಪೆಷಲು. ಇದು ಹೇಗಿರುತ್ತೆ ಅಂದರೆ ಕುಡಿದ್ರೆ ಅದ್ರ ಮಜಾನೇ ಬೇರೆ. ಇದೇ ಥರ ನೊರೆ ಬರಬೇಕು. ಇಟ್ಕೊಳ್ಳಿ, ಇದಕ್ಕೊಂದು ಮಸಾಲ ಹಾಕ್ತೀನಿ. ಹಾಕಿದ ತಕ್ಷಣ ಕುಡಿಬೇಕು, ಜರ ನೊರೆ ಬರುತ್ತೆ ಒಂದೇ ಸರಿ.
ಆ
ಇದು ಹಾಕಿ ಹಾಂ ಓಕೆ.
ಕುಡಿಯೋದು ನೋಡಿದ್ರೆ ತುಂಬಾ ಚೆನ್ನಾಗಿದೆ ಅನಿಸ್ತಾ ಇದೆ. ಹೇಗಿತ್ತು?
ಸೂಪರ್.
ನಿಂಗೆ ಬೇಕಾ?
ಎಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಒಂದು ಇದು ಎಂತ ಇದಕ್ಕೆ ಹೆಸರೆಂತ?
ಬೇಡ. ಹಾ,
ರೈಸ್ ಮಸಾಲ, ಜೀರಾ
ಹಾ, ಸ್ಪ್ರೈಟ್ masala.
Sprite masala.
masala, ginger masala.
ಇದನ್ನು ಕುಡ್ದು ಹೋಗ್ಬೇಕು, ಹೊಟ್ಟೆ ಫುಲ್ ಆಗ್ತದೆ.
Bye bye.
Bye bye. ನೀವು ಬೈಕಲ್ಲಿ ಬಂದು.
So ನಾವು ಈ ಭಟ್ರು ಕ್ಯಾಂಟೀನಿಂದ ಇವಾಗೆಲ್ಲ ಹೊಟ್ಟೆ ತುಂಬ ತಿಂದು ಹೊರಡ್ತಾ ಇದ್ದೀವಿ. ಅಜ್ಜ ಬಾಯ್ ಬಾಯ್, ಅಜ್ಜ bye bye bye.
Bye bye, ಇನ್ನೊಂದ್ಸಲ ಬರುವಾಗ ಬರ್ತೇವೆ.
Yes yes, next time ಬರ್ತೀವಿ, ಖಂಡಿತ ಬರ್ತೀವಿ.
ಆಯ್ತು.
ತುಂಬಾ ಚೆನ್ನಾಗಿದೆ ಭಟ್ರು ಕ್ಯಾಂಟೀನ್.
ಇದು ಸೂಪರ್.
ಆಕ್ಚುಲಿ ನೆಕ್ಸ್ಟ್ ಟೈಮ್ ಬಂದಾಗ ಕ್ಯಾಂಟೀನ್ಗೋಸ್ಕರನೇ ನಾವು ಸಿರಿಮನೆ ಫಾಲ್ಸ್ಗೆ ಬರಬೇಕು ಅನ್ಸದೆ.
ಇಲ್ಲಿಗೆ ಸಿರಿಮನೆ ಫಾಲ್ಸಿಗೆ ಬಂದ್ರೆ ಇಲ್ಲಿಗೆ ಬರಲೇಬೇಕು. ಕರೆಕ್ಟ್,
ಇಂಥ ಟೇಸ್ಟು ಈ ಮಳೆಗೆ ಈ ವೆದರ್ಗಂತೂ ತುಂಬಾ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ.
ಸೂಪರ್.
ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ thank you so much. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye bye, take care.